Hi fam, good morning. Voice ಇಲ್ಲ, ಅದಕ್ಕೆ ನಿಧಾನ ಮಾತಾಡ್ತಿದ್ದೀನಿ. ಇವತ್ತು ಅಮ್ಮ ಇಲ್ಲ, ಅದಕ್ಕೆ ನಾನು ಹಾಲು ಕರೆಯೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಬನ್ನಿ, ಹೆಂಗೆ ಕರಿತೀನಿ ನೋಡೋಣ. ಬನ್ನಿ ಬನ್ನಿ ಬನ್ನಿ. ನೀರು ಗೈಸ್. ಫಸ್ಟ್ ಸ್ವಲ್ಪ ಹುಲ್ಲು ಹಾಕ್ಬಿಡೋಣ ಗೈಸ್, ಆಮೇಲೆ ಜಾರ್ಸ್ ಹೋದರೆ ಕಷ್ಟ ಅಲ್ವಾ. ಇದು ನಮ್ಮ ಮನೆದು ಕ್ಯೂಟ್ ದನ. ಇದ್ರ ಹೆಸರು ಗೈಸ್ ಚಿನ್ನಿ. ಚಿನ್ನಿ ಅಂತ ಹೆಸರಿಟ್ಟಿದ್ದೀವಿ ಅಲ್ವಾ ಚಿನ್ನಿ? ಹಾಂ, ಇನ್ನೊಂದು. ಓ, ಇದು ನಮ್ಮನೆ ಬೇಬಿ. Hi baby. ಇದು ಹೊಸ್ದಾಗಿ ಹುಟ್ಟಿರೋದು, ಮೊನ್ನೆ ಮೂರು ದಿನ ಆಯಿತು ಅಲ್ವಾ ಬೇಬಿ? ಚಿನ್ನು ಮಾಡಿ, ಚಿನ್ನು ಮರಿ, ಇದು ಚಿನ್ನು ಮರಿ. ಇದು ಎಷ್ಟು ಚಂದ ಗೈಸ್. ಕೆಲವುದು ಕರ ಎಲ್ಲ ಓಡೋಗುತ್ತಲ್ಲ ಮುಟ್ಟಿದ್ರೆ ಹಂಗೆ, ಇದು ಓಡೋಗಲ್ಲ, ಮುಟ್ಟಿದ್ರೆ ಹಂಗೆ ಇರುತ್ತೆ ನಿಂತ್ಕೊಂಡಿದೆ. ಹಾಯಿ ಕುಡಿತೀಯಾ? ಹಾಯಿ. ಹ್ಞೂ, ಪಾಪ ಇದೊಂದು ಪಾಪ ಇದಕ್ಕೆ ಹುಷಾರಿಲ್ಲ ಗೈಸ್. ನಾನು ನಾಲ್ಕೈದು ವರ್ಷದಿಂದ ಹಾಲು ಕರೀತಿದ್ದೆ ಗೈಸ್. ಇವಾಗ ಐದು ನಾಲ್ಕೈದು ವರ್ಷ ಆಗಿದೆ. ನೋಡುವ, ಇವತ್ತು ಫಸ್ಟ್ ಟೈಮ್ ನೋಡ್ತೀನಿ. ಸಾಕಂತೀವಿ ಇದು ಹಾಲು ಕುಡಿದಿದ್ದು ಕರು. ಹ್ಞೂ, ಸಾಕು, ಬಾ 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 ಬಾ, ಇಲ್ಲಿ ಬಾ, ಗೋಜಿ ಬಾ, ಗೋಜಿ ಬಾ. ಇಲ್ಲ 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 ಇಲ್ಲ. ಹಾಂ, ಐಶ ಐಶ ಐಶ. ಇದು ಗೊತ್ತಾ, ಇದು ಕರು. ನನ್ನ ಮುದ್ದು.
ನನಗೆ ಇದನ್ನು ಕರ ಎಳ್ದು ಕಟ್ಟಕ್ಕೆ ಬರ್ತಿಲ್ಲ, ಎಂತ ಮಾಡೋದು? ಈ ಕರು ಬರ್ತಾನೆ ಇಲ್ಲ, ಅದು ಕುಡ್ದು ಸಾಕಾಗಿದೆ. ಅಪ್ಪು ಬಾ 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 ಚಿನ್ನಿ ಬಾ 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 ಬಾ, ಇಲ್ಲಿ ಬಾ ಇಲ್ಲಿ ಬಾ, ಅಮ್ಮ ಒಟ್ಟಿಗೆ. ಅವು ಏ ಸುಮ್ಮನೆ ಇರ. ಅಮ್ಮ ಒಟ್ಟಿಗೆ ತಿನ್ನು, ತಿನ್ನು, ತಿನ್ನು. ಹ್ಞೂ ಕೈ ನೋವು ಬರ್ತಿದೆ ಗೈಸ್. ಇರು ಇರು, ನಿಂಗೂ ಕೊಡ್ತೀನಿ ಈಗ. ಸಾಕು ಬಿಡು. ಬಿಡು. ಇಲ್ವಾ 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 ಇಲ್ವಾ. ಇಷ್ಟು ಸಿಕ್ಕಿದೆ ಗೈಸ್. ಇದು ಫುಲ್ ಆಗುತ್ತೆ ಅಮ್ಮ ಕಟ್ಟೆ, ಬಟ್ ನಾವು ಯಾರು ಅಷ್ಟು ಹಾಲು ಯೂಸ್ ಮಾಡಲ್ಲ ಇವಾಗ, ಬೇಡ ಅನಿಸುತ್ತೆ. ನಿನ್ನೆ ಸಂಜೆದು ಹಾಲಿದೆ, ಸಾಕು ಅಷ್ಟು. ಇದು ಗೈಸ್, ಇದು ಗಿಣ್ಣದ ಹಾಲು ಗೊತ್ತಾ ನಿಮಗೆ? ಗಿಣ್ಣದ ಹಾಲು ಅದು, ಇದು ಗಿಣ್ಣದ ಹಾಲು. ನನಗೆ ಕೈ ನೋವು ಬರ್ತಿದೆ, ಸುಮಾರು ಟೈಮ್ ಆಗಿದೆಯಲ್ಲ ಹಾಲು ಕರೀದೆ, ಅದಕ್ಕೆ ಸಾಕು ಇವಾಗಕ್ಕೆ. ಹೋಗುವ, ಬಾಯ್.
ಪಾಪಚ್ಚಿ ಅದಕ್ಕೆ ಹುಲ್ಲಾಕಿಲ್ಲ, ಹಾಕ್ತೀನಿ ಸ್ವಲ್ಪ. ಎಷ್ಟು ಸಿಕ್ಕಿದೆ ಚೂರು ಸಾಕು, ಇದು ನಾವೇನು ಯೂಸ್ ಮಾಡಲ್ಲ. ಚೂ ಚೂ ಚೂ. ಬಾ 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 ಎಲ್ಲಿ ಬಾ ಬಾ, ಬೇಗ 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 ಬಾ ಪುಟ್ಟಮಲ್ಲಿ ಪುಟ್ಟಮಲ್ಲಿ. ನೈತು ಗೈಸ್, ಏನು ಗೊತ್ತಾ, ನಾನು ಇದು ಹೊಸ ಕರುಗೆ ಪುಟ್ಟಮಲ್ಲಿ ಅಂತ ಹೆಸರಿಡೋಣ ಅಂದ್ಕೊಂಡಿದ್ದೀನಿ. ಹೇಗಿದೆ ಕಮೆಂಟ್ ಮಾಡಿ ಹೇಳಿಯಾ. ಬಂತು ಪುಟ್ಟಮಲ್ಲಿ, ಓರ ಪುಟ್ಟಮಲ್ಲಿ. ನೋಡಿ ಗೈಸ್, ಸೋ ಕ್ಯೂಟ್ ಅಲ್ಲ, ಎಷ್ಟು ಆಸೆ ಮಾಡುತ್ತೆ ನೋಡಿ. ಓನು ಪುಟ್ಟಮಲ್ಲಿ, ಬಾ ಹತ್ರ ಬಾ ಬಾ. ಬರಲ್ಲ ಬರಲ್ಲ ಪುಟ್ಟಮಲ್ಲಿ, ಓರು ಪುಟ್ಟಮಲ್ಲಿ ಬಾ ಇಲ್ಲಿ ಬಾ. ಸೊ ಕ್ಯೂಟ್ ಅಲ್ಲ, ಬಾ ಇಲ್ಲಿ ಪುಟ್ಟಮಲ್ಲಿ, ಬಾ ಬಾ ಇಲ್ಲಿ ಬಾ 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 ಇಲ್ಲಿ ಬಾ. ನನಗಂತೂ ಖುಷಿ ಗೈಸ್, ನಮ್ಮ ಮನೇಲಿ ಕರು ಹಾಕ್ತಿದ್ರೆ, ಅದು ಪ್ರೆಗ್ನೆಂಟ್ ಇದ್ದರೆ ದನ ನಾನು ವೆಯ್ಟ್ ಮಾಡ್ತಿರ್ತೀನಿ, ಯಾವಾಗ ಕರು ಹಾಕುತ್ತೆ, ಯಾವ ಥರದ ಕರು ಹಾಕುತ್ತೆ ಅಂತೇಳಿ. ನೀವು ಹಾಗೆಲ್ಲ ವೆಯ್ಟ್ ಮಾಡ್ತೀರಾ ಯಾರಾದರೂ? ಕಮೆಂಟ್ ಮಾಡಿಯಾ. ಏಯ್ ಪುಟ್ಟಮಲ್ಲಿ ಬಾ ಬಾ ಇಲ್ಲಿ ಪುಟ್ಟಿ ಬಾ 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 ಬಾ, ಓಡಿ ಬಾ ಓಡಿ ಬಾ ಓಡಿ ಬಾ. ಓಕೆ ಗೈಸ್, ಇವತ್ತಿಂದು ನಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಗೈಸ್.